ಅದೇ ಈ ಪ್ರಾಜೆಕ್ಟ್ಗೂ ಮುಂಚೆ ನಾನೊಂದು ಪ್ರಾಜೆಕ್ಟ್ ಮಾಡಿದ್ದೆ. ಅದರಲ್ಲಿ ಕೌರವ ವೆಂಕಟೇಶ್ ಸರ್ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಅದರಲ್ಲಿ ಸರು ಸ್ಟಂಟ್ ಮಾಸ್ಟರ್ ಆಗಿ ನನಗೆ, ಅಂದರೆ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಇದರಲ್ಲಿ ಸ್ಕ್ರೀನ್ಸ್ ಶೇರ್ ಮಾಡ್ತಿರೋದು ಖುಷಿ ವಿಷಯ ಇದೆ. ಸೊ ಹಾಗೆ ವಾಪಸ್ ಮಂಜು ಜೊತೆ ಮತ್ತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ಅದೊಂದು ಕುತೂಹಲ ಇದೆ ಆಫ್ಟರ್ ಭೀಮಾ. ಸೊ ಎಲ್ಲ ಸುಚೇಂದ್ರ ಪ್ರಸಾದ್ ಸರು, ಸದಾನಂದ್ ಸರು ಇವ್ರು ಹೇಳ್ದಂಗೆ ಎಲ್ಲ ಒಂದಷ್ಟು ಓನ್ ಆರ್ಟಿಸ್ಟ್ಗಳ ಜೊತೆ ನನಗೆ ಅವಕಾಶ ಸಿಗ್ತಿರೋದು ತುಂಬ ಖುಷಿ ವಿಷಯ ಇದೆ. ಸೊ ಲಕ್ಷ್ಮೀ ಸರ್ ಅವರು ತುಂಬ ಹಿಂದೆನೇ ಒಂದು ಪ್ರಾಜೆಕ್ಟ್ ನಡೆಯುವಾಗ ಕೇಳಿದರು. ಸೊ ಅದು ಸ್ವಲ್ಪ ಮುಂದೆ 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 ಹೋಗಿ ಫೈನಲಿ ಇವಾಗ ಶುರು ಆಗ್ತಾ ಇದೆ. ಸೊ ನಾನು ಕಾತರಳಾಗಿದ್ದೀನಿ ಸರ್.
ಏನು ನಿಮ್ಮ ಪಾತ್ರ ಯಾರು?
ಭಾರ್ಗವಿ ಅಂತ, police character officer character play ಮಾಡ್ತಾ ಇದ್ದೀನಿ.
ಯಾವ್ದಾರು ಆಫೀಸರ್ನೇನಾದ್ರು ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ?
ಸರ್?
ಯಾವ್ದಾರು ಆಫೀಸರ್ನ ಅವ್ರ ಪಾತ್ರನೇನಾದ್ರು?
ಇಲ್ಲ ಇಲ್ಲ, ಆ ಥರ ನನಗೆ ಭಾರ್ಗವಿ ಅನ್ನೋ ಕ್ಯಾರೆಕ್ಟರ್ನ ಅವರು ಬರ್ದಿದ್ದಾರೆ. ಸರ್ರೇ ಹೇಳ್ಬೇಕು ಅದನ್ನು. ಯಾವುದಾದ್ರೂ ನಿಮ್ಮ ತಲೆಯಲ್ಲಿ ಬೇರೆ ಯಾರಾದರೂ?
ಇಲ್ಲ ಇಲ್ಲ, ಯಾರು ಆಫೀಸರ್?
ಆ ಥರ ಇಲ್ಲ. ಸೊ ನಿಷ್ಠಾವಂತ ಅಧಿಕಾರಿಯ ಒಂದು metaphors Bhargavi.
IPS?
IPS sir, ನೀವು ಹೇಳಿ. DYSP.
DCP.
DYSP.
DCP.
Sorry, DCP.
Main ಇದರಲ್ಲಿ ಏನಂದರೆ ಎಜುಕೇಷನ್ ಪಾಯಿಂಟ್ ತೊಗೊಂಡಿದ್ವಿ ಸರ್. ಸೊ ಪ್ರತಿಭಾವಂತ ವಿದ್ಯಾರ್ಥಿಗಳು, ಸೊ ಬಡತನ ಇರುತ್ತೆ. ಸೊ ಎಲ್ಲದಕ್ಕೂ ಎಲ್ಲದಕ್ಕೂ ದುಡ್ಡೇ ಅವ್ರಿಗೆ ಆಗ್ತಾಯಿಲ್ಲ. ಸೊ ಸರ್.
Sorry sir, sorry sorry.